ಸ್ವಲ್ಪ ಕ್ವಿಕ್ ಪುರಾಣ.
ಪುರಾಣಗಳ ಸಂಖ್ಯೆ ಹದಿನೆಂಟು. ಕಪಿಲವಸ್ತುವಿನ ರಾಜನಾದ ಗೌತಮ ಬುದ್ಧನ ಹೆಸರು ಸಿದ್ಧಾರ್ಥ. ಗೌತಮ ಬುದ್ಧನು ಮಗಧಿ ಭಾಷೆಯಲ್ಲಿ ಉಪದೇಶ ನೀಡಿದನು. ಸಾಕ್ಷಾತ್ಕಾರವಾಗುವುದಕ್ಕಿಂತ ಮುಂಚಿನ ಮಹಾವೀರನ ಮೊದಲನೇ ಹೆಸರು ಸುಧಾಕರ. ವಿಶ್ವಾಮಿತ್ರನನ್ನು ತನ್ನ ಮಾಯೆಯಲ್ಲಿ ಸಿಲುಕಿಸಿ ಲಗ್ನವಾದ ಅಪ್ಸರೆ ಮೇನಕೆ. ರಾವಣನು ಸೀತೆಯನ್ನು ಅಪಹರಿಸಿದ ಸಮಯದಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣರು ಇದ್ದ ಸ್ಥಳ ದಂಡಕ. ಭಗವದ್ಗೀತೆಯಲ್ಲಿರುವ ಅಧ್ಯಾಯಗಳ ಸಂಖ್ಯೆ ಹದಿನೆಂಟು. ಭಗವದ್ಗೀತೆಯಲ್ಲಿರುವ ಶ್ಲೋಕಗಳು ಏಳ್ನೂರಕ್ಕೂ ಹೆಚ್ಚು. ಜೀಸಸ್ ಕ್ರಿಸ್ತನ ಜನನ ನಾಲ್ಕು ಬಿ ಸಿ. ಸಿಲುಬೆಗೆ ಏರಿಸಿದಾಗ ಜೀಸಸ್ ಕ್ರಿಸ್ತನ ವಯಸ್ಸು ಮೂವತ್ತ್ಮೂರು ವರ್ಷ. ಪ್ರವಾದಿ ಮೊಹಮ್ಮದರಿಗೆ ಅವತೀರ್ಣಗೊಂಡ ದೇವಗ್ರಂಥದ ಹೆಸರು ಪವಿತ್ರ ಕುರಾನ್. ಪವಿತ್ರ ಕುರಾನಿನ ಭಾಷೆ ಅರಬಿ. ಕುರಾನ್ ಎಂಬ ಪದದ ಅರ್ಥ ಎಲ್ಲ ವಿಷಯಗಳು ಸಮಗ್ರವಾಗಿ ಒಳಗೊಂಡ ಗ್ರಂಥ. ಪಾಟ್ನಾದಲ್ಲಿ ಜನಿಸಿದ ಸಿಖ್ಖರ ಗುರು ಗುರು ಗೋವಿಂದ ಸಿಂಗ್. ಶ್ರೀಕೃಷ್ಣ ಜನಿಸಿದ ಯುಗ ದ್ವಾಪರ ಯುಗ. Knowledge is everything. ನಿಮ್ಮ Universal Pitrike.